ವಿಕೆ ಟ್ರೇಡಿಂಗ್ ರೂಮ್ಗೆ ಸ್ವಾಗತ. ನಮಸ್ಕಾರ. ಇವತ್ತು ನಾವು ಟ್ರೇಡಿಂಗ್ ಜಗತ್ತಿನ ಒಬ್ಬ ಅಸಾಮಾನ್ಯ ವ್ಯಕ್ತಿಯ ಬಗ್ಗೆ ಮಾತಾಡೋಣ. ಅವರ ನಿಜವಾದ ಹೆಸರು ಟಕಾಶಿ ಕೊಟೆಗಾವಾ, ಆದ್ರೆ ಇಡೀ ಜಗತ್ತು ಅವರನ್ನು BNF ಅಂತಾನೆ ಕರೆಯುತ್ತೆ. ಅವರೊಬ್ಬ ಜಪಾನಿನ ಡೇ ಟ್ರೇಡರ್. ಅವರ ಕಥೆ ಯಾಕಿಷ್ಟು ಸ್ಪೆಷಲ್ ಅಂದ್ರೆ, ಅವರು ಯಾವುದೇ ದೊಡ್ಡ ಫಿನಾನ್ಸ್ ಕಂಪನಿಯಲ್ಲಾಗ್ಲಿ ಫ್ಯಾನ್ಸಿ ಆಫೀಸ್ನಲ್ಲಾಗ್ಲಿ ಕೆಲಸ ಮಾಡ್ಲಿಲ್ಲ. ತನ್ನ ಅಪಾರ್ಟ್ಮೆಂಟ್ನ ಒಂದು ಸಾಮಾನ್ಯ ಬೆಡ್ರೂಮ್ನಲ್ಲಿ ಕೂತು ಕೇವಲ ತನ್ನ ಬುದ್ಧಿವಂತಿಕೆ ಮತ್ತು ಶಿಸ್ತಿನಿಂದ ಇತಿಹಾಸದಲ್ಲೇ ಅತಿ ದೊಡ್ಡ ಸಂಪತ್ತನ್ನ ಗಳಿಸಿದ್ರು. ಇಲ್ಲಿ ಹುಟ್ಟೋ ಪ್ರಶ್ನೆನೇ ಇದು, ಹೇಗ್ ಸಾಧ್ಯ ಇದು? ಒಬ್ಬ ಸಾಮಾನ್ಯ ಕಾಲೇಜ್ ಹುಡುಗ ಪಾರ್ಟ್ ಟೈಮ್ ಕೆಲಸ ಮಾಡಿ ಕೂಡಿಟ್ಟ ಕೇವಲ ಹದಿನಾರು ಸಾವಿರ ಡಾಲರ್ಗಳಿಂದ, ಅಂದ್ರೆ ಅಬ್ಬಬ್ಬಾ ಅಂದ್ರೆ ಒಂದು ಸಣ್ಣ ಕಾರಿನ ಬೆಲೆ ಅಷ್ಟೇ, ಅದರಿಂದ ನೂರ ಐವತ್ಮೂರು ಮಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚು, ಅಂದ್ರೆ ಸಾವಿರಾರು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಸಂಪಾದನೆ ಮಾಡೋಕೆ ಹೇಗ್ ಸಾಧ್ಯವಾಯ್ತು? ಇದು ಬರೀ ಲಕ್ಕ ಅಥವಾ ಇದರ ಹಿಂದೆ ಒಂದು ಆಳವಾದ ಸ್ಟ್ರಾಟಜಿ, ಸೈಕಾಲಜಿ ಮತ್ತು ಅಚಲವಾದ ಶಿಸ್ತು ಅಡಗಿದ್ಯಾ? ಬನ್ನಿ, ಅವರ ಈ ಅದ್ಭುತ ಪಯಣದ ಪ್ರತಿಯೊಂದು ಹೆಜ್ಜೆಯನ್ನು ನಾವೀಗ ಒಟ್ಟಿಗೆ ನೋಡೋಣ. ಸರಿ, ಅವರ ಈ ಇಡೀ ಜರ್ನಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಅವರ ಕರಿಯರನ್ನ ಆರು ಮುಖ್ಯ ಭಾಗಗಳಾಗಿ ನೋಡೋಣ. ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ಅವರ ಆರಂಭ ಹೇಗಿತ್ತು, ಆಮೇಲೆ ಸ್ಟಾಕ್ ಮಾರ್ಕೆಟ್ನ ಅತ್ಯಂತ ಕಷ್ಟದ ಸಮಯದಲ್ಲಿ ಅವರು ಹೇಗೆ ಎಕ್ಸ್ಪರ್ಟ್ ಆದ್ರು, ಇತಿಹಾಸವನ್ನೇ ಬದಲಾಯಿಸಿದ ಆ ಒಂದು ಐತಿಹಾಸಿಕ ಟ್ರೇಡ್, ಬದಲಾದ ಮಾರ್ಕೆಟ್ಗೆ ಅವರು ಹೇಗೆ ಅಡ್ಯಾಪ್ಟ್ ಆದ್ರು, ಎರಡು ಸಾವಿರದ ಎಂಟರ ದೊಡ್ಡ ಆರ್ಥಿಕ ಬಿಕ್ಕಟ್ಟನ್ನು ಹೇಗೆ ಫೇಸ್ ಮಾಡಿದ್ರು ಮತ್ತು ಕೊನೆಗೆ ಅವರ ಯಶಸ್ಸಿನ ಹಿಂದಿರುವ ಆ ಐದು ಮುಖ್ಯ ತತ್ವಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಓಕೆ, ಹಾಗಾದ್ರೆ ಬನ್ನಿ ಕತೆ ಶುರು ಮಾಡೋಣ. BNF ಅವರ ಆರಂಭದ ದಿನಗಳು ಯಾವುದೇ ಸಿನಿಮಾಗಿಂತ ಕಮ್ಮಿ ಇರ್ಲಿಲ್ಲ. ಅವರೊಬ್ಬ ತುಂಬನೇ ಸಾಮಾನ್ಯ ಕಾಲೇಜ್ ಹುಡುಗ ಅಷ್ಟೇ, ದೊಡ್ಡ ಕನಸುಗಳೇನೂ ಇರ್ಲಿಲ್ಲ. ಆದ್ರೆ ಒಂದು ಸಣ್ಣ ಘಟನೆ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ನೈಂಟೀಸ್ ದಶಕದ ಕೊನೆಯಲ್ಲಿ ಒಂದಿನ ಸುಮ್ನೆ ಟಿವಿ ನೋಡ್ತಿದ್ದಾಗ ಒಬ್ಬ ಅಮೆರಿಕನ್ ಹೆಡ್ಜ್ ಫಂಡ್ ಮ್ಯಾನೇಜರ್ ಬಗ್ಗೆ ಒಂದು ಪ್ರೋಗ್ರಾಂ ಬರ್ತಿತ್ತು. ಮಾರ್ಕೆಟ್ನ ಏರಿಳಿತಗಳನ್ನ ಒಂದು ಗೇಮ್ ತರಹ ನೋಡಿ ಅದರಿಂದ ಕೋಟಿಗಟ್ಲೆ ದುಡ್ಡು ಮಾಡೋ ಅವರ ಕೆಪಾಸಿಟಿ ಬಿಎನ್ಎಫ್ಗೆ ತುಂಬಾನೇ ಇಷ್ಟ ಆಯ್ತು. ಆಗ್ಲೇ ಅವರು ಡಿಸೈಡ್ ಮಾಡಿದ್ದು, ನಾನು ಈ ಫೀಲ್ಡ್ಗೆ ಬರಬೇಕು ಅಂತ. ಅದೇ ದುಡ್ಡಿರ್ಲಿಲ್ಲ. ಅದಕ್ಕೆ ಸಿಕ್ಕ ಸಿಕ್ಕ ಪಾರ್ಟ್ ಟೈಮ್ ಕೆಲಸಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಊಟ, ತಿಂಡಿ, ಬಾಡಿಗೆಗೆ ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಂಡು ಉಳಿದ ಪ್ರತಿಯೊಂದು ಪೈಸೆಯನ್ನು ಕೂಡಿಟ್ರು. ಅಷ್ಟೇ ಅಲ್ಲ, ಅವರು ನೇರವಾಗಿ ಟ್ರೇಡಿಂಗ್ ಶುರು ಮಾಡ್ಲಿಲ್ಲ. ಸುಮಾರು ಎರಡು ವರ್ಷಗಳ ಕಾಲ ದಿನಕ್ಕೆ ಹದಿನಾರು ಗಂಟೆಗಳ ಕಾಲ ಕೇವಲ ಸ್ಟಾಕ್ ಚಾರ್ಟ್ಗಳನ್ನೇ ನೋಡೋದು, ಅದರ ಪ್ಯಾಟರ್ನ್ಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಕಳೆದ್ರು. ಇದೊಂದು ತರಹದ ಗೀಳಾಗಿತ್ತು. ಫೈನಲಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ತಮ್ಮೆಲ್ಲ ಉಳಿತಾಯವಾದ ಹದಿನಾರು ಸಾವಿರ ಡಾಲರ್ಗಳೊಂದಿಗೆ ಮಾರುಕಟ್ಟೆಗೆ ಎಂಟ್ರಿ ಕೊಟ್ರು. ಈಗ ನಾವು BNF ಕರಿಯರ್ನ ಅತ್ಯಂತ ನಿರ್ಣಾಯಕ ಹಂತಕ್ಕೆ ಬಂದಿದ್ದೇವೆ. ಯೋಚನೆ ಮಾಡಿ, ಅವರ ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟ ಸಮಯ ಯಾವುದು ಗೊತ್ತಾ? ಅದು ಡಾಟ್ ಕಾಮ್ ಬಬಲ್ ಒಡೆದು ಇಡೀ ಜಗತ್ತಿನ ಮಾರ್ಕೆಟ್ ಕುಸಿದ್ ಬಿದ್ದಿದ್ದ ಸಮಯ. ಎಲ್ಲಾ ಕಡೆ ಭಯ, ಆತಂಕ, ನಷ್ಟ.
ಎಕ್ಸ್ಪೀರಿಯನ್ಸ್ ಇರೋ ಹೂಡಿಕೆದಾರರೇ ಕೈ ಸುಟ್ಕೋತಿದ್ದ ಆ ಕಠಿಣ ಬೇರ್ ಮಾರ್ಕೆಟ್ನಲ್ಲಿ BNF ಅನ್ನೋ ಒಬ್ಬ ಹೊಸಬ ಎಂಟ್ರಿ ಕೊಟ್ರು. ಹಾಗಾದ್ರೆ ಎಲ್ರೂ ಸೇಲ್ ಮಾಡ್ತಿದ್ದ ಆ ಟೈಮ್ನಲ್ಲಿ BNF ಏನ್ ಮಾಡಿದ್ರು? ಅವರು ಒಂದು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಟೆಕ್ನಿಕ್ ಬಳಸಿದ್ರು. ಅದರ ಹೆಸರು ಮೂವಿಂಗ್ ಆವರೇಜ್ ಡಿವಿಯೇಷನ್. ಇದರ ಲಾಜಿಕ್ ತುಂಬಾನೇ ಸಿಂಪಲ್. ಒಂದು ಸ್ಟಾಕ್ನ ಬೆಲೆ ಅದರ ಕಳೆದ ಇಪ್ಪತ್ತೈದು ದಿನಗಳ ಆವರೇಜ್ ಪ್ರೈಸ್ಗಿಂತ ತುಂಬಾನೇ ಕೆಳಗೆ ಬಿದ್ದಾಗ, ಅಂದ್ರೆ ಜನ ಭಯಪಟ್ಟು ಅದನ್ನ ಜಾಸ್ತಿ ಮಾರಿದ್ದಾರೆ ಅಂತ ಅರ್ಥ. ಆ ಸಮಯದಲ್ಲಿ ಅದನ್ನ ಖರೀದಿಸಿದ್ರೆ ಕೆಲವೇ ದಿನಗಳಲ್ಲಿ ಅದು ವಾಪಸ್ ಪುಟಿದೇಳುತ್ತೆ, ಅಂದ್ರೆ ಬೌನ್ಸ್ ಬ್ಯಾಕ್ ಆಗುತ್ತೆ. ಅವರು ಭಯವನ್ನೇ ತಮ್ಮ ಆಯುಧವನ್ನಾಗಿ ಮಾಡ್ಕೊಂಡ್ರು. ಈ ಸ್ಲೈಡ್ನಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಡೀಪಾಗಿ ಅನಲೈಸ್ ಮಾಡ್ತಿದ್ರು ಅಂತ. ಅವರು ಸುಮ್ನೆ ಎಲ್ಲ ಸ್ಟಾಕ್ಕೂ ಒಂದೇ ರೂಲ್ ಹಾಕ್ಲಿಲ್ಲ, ಬದಲಾಗಿ ಪ್ರತಿಯೊಂದು ಸೆಕ್ಟರ್ನ ನೇಚರ್ನ ಅರ್ಥ ಮಾಡ್ಕೊಂಡಿದ್ರು. ಅವ್ರಿಗೆ ಗೊತ್ತಿತ್ತು I T ಸ್ಟಾಕ್ಗಳು ಹೆಚ್ಚು ವಾಲಟೈಲ್, ಹಾಗಾಗಿ ಅವು ನಲ್ವತ್ತೈದು ಪರ್ಸೆಂಟ್ವರೆಗೂ ಬೀಳ್ಬೋದು. ಆದ್ರೆ ಸರ್ವಿಸ್ ಸೆಕ್ಟರ್ನಂತಹ ಸ್ಟೇಬಲ್ ಸ್ಟಾಕ್ಗಳು ಮೂವತ್ತು ಪರ್ಸೆಂಟ್ ಬಿದ್ದಾಗ್ಲೇ ಒಳ್ಳೆ ಅವಕಾಶ ಅಂತ. ಈ ತರದ ಸಣ್ಣ ಸಣ್ಣ ಡೀಟೇಲ್ಸ್ನಲ್ಲೇ ಅವ್ರು ಬೇರೆಯವರಿಗಿಂತ ಭಿನ್ನವಾಗಿದ್ದು. ಅವರ ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ಳೋದು ಇಲ್ಲಿ ಬಹಳ ಇಂಪಾರ್ಟೆಂಟ್. ಊಹಿಸ್ಕೊಳ್ಳಿ, ಮಾರ್ಕೆಟ್ ಬೀಳ್ತಿದೆ, ಎಲ್ಲರೂ ಪ್ಯಾನಿಕ್ ಆಗಿ ತಮ್ಮ ಷೇರುಗಳನ್ನ ಮಾರಾಟ ಮಾಡ್ತಿದ್ದಾರೆ. ಆಗ ಸಾಮಾನ್ಯ ಟ್ರೇಡರ್ ಕೂಡ ಎಲ್ಲರ ಜೊತೆ ಸೇರಿ ಮಾರಾಟ ಮಾಡ್ತಾನೆ. ಆದ್ರೆ BNF ಮಾತ್ರ ಶಾಂತವಾಗ್ ಕೂತು, ಇದೇ ನನಗ್ ಬೇಕಾಗಿದ್ದ ಚಾನ್ಸ್ ಅಂತ ಖರೀದಿಗೆ ರೆಡಿಯಾಗ್ತಿದ್ರು. ಎಲ್ರೂ ಭಯಪಡುವಾಗ ಧೈರ್ಯ ತೋರ್ಸೋದು ಮತ್ತು ಎಲ್ಲರೂ ದುರಾಸೆ ಪಡುವಾಗ ಹುಷಾರಾಗಿರೋದು, ಇದೇ ಅವರ ಸಕ್ಸೆಸ್ನ ಸೀಕ್ರೆಟ್. ಮತ್ತು ಅವರ ಈ ಶಿಸ್ತುಬದ್ಧ ತಂತ್ರದ ರಿಸಲ್ಟ್ ಏನಾಯ್ತು ಗೊತ್ತಾ? ಕೇವಲ ಎರಡು ವರ್ಷಗಳಲ್ಲಿ ಇತಿಹಾಸದ ಅತ್ಯಂತ ಕಠಿಣ ಬೇರ್ ಮಾರ್ಕೆಟ್ನಲ್ಲಿ ಅವರ ಹದಿನಾರು ಸಾವಿರ ಡಾಲರ್ಗಳ ಬಂಡವಾಳ ಬರೋಬ್ಬರಿ ಒಂದು ಮಿಲಿಯನ್ ಡಾಲರ್ ಆಗಿತ್ತು. ಅಂದ್ರೆ ಸುಮಾರು ಅರವತ್ತು ಪಟ್ಟು ಹೆಚ್ಚು. ಇದು ಅವರ ಸ್ಟ್ರಾಟಜಿಗೆ ಸಿಕ್ಕ ಮೊದಲ ದೊಡ್ಡ ಗೆಲುವು. ಈಗ ನಾವು ಬರ್ತಾ ಇರೋದು BNF ಕೆರಿಯರ್ನ ಆ ಒಂದು ದಿನಕ್ಕೆ, ಆ ಒಂದು ಟ್ರೇಡ್ಗೆ ಅದು ಇತಿಹಾಸವನ್ನೇ ಸೃಷ್ಟಿ ಮಾಡಿತ್ತು. ಮಾರ್ಕೆಟ್ನಲ್ಲಿ ನಡೆದ ಒಂದು ಸಣ್ಣ ತಪ್ಪು ಇವರನ್ನ ಇಡೀ ಜಪಾನ್ನಲ್ಲಿ ಜೇಕಾಮ್ ಮ್ಯಾನ್ ಅಂತಾನೆ ಫೇಮಸ್ ಮಾಡ್ಬಿಡ್ತು. ದಿನಾಂಕ ಡಿಸೆಂಬರ್ ಎಂಟು ಎರಡ್ ಸಾವಿರದ ಐದು. ಜೇಕಾಮ್ ಅಂತ ಒಂದು ಹೊಸ ಕಂಪನಿ ಟೋಕಿಯೋ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿತ್ತು. ಎಲ್ಲವೂ ನಾರ್ಮಲ್ ಆಗಿತ್ತು. ಆದ್ರೆ ಲಿಸ್ಟಿಂಗ್ ಆದ ಕೆಲವೇ ನಿಮಿಷಗಳಲ್ಲೇ ಮಿಜುಹೋ ಸೆಕ್ಯೂರಿಟೀಸ್ ಅನ್ನೋ ದೊಡ್ಡ ಬ್ರೋಕರೇಜ್ ಕಂಪನಿಯ ಒಬ್ಬ ಟ್ರೇಡರ್ನಿಂದ ಒಂದು ಚಿಕ್ಕ ತಪ್ಪು ನಡೀತು. ಆ ತಪ್ಪು ಮಾರ್ಕೆಟ್ನಲ್ಲಿ ಒಂದು ಸುನಾಮಿನೇ ಎಬ್ಬಿಸ್ತು. ಆ ಟ್ರೇಡರ್ ನಿಜವಾಗಿ ಮಾಡಬೇಕಾಗಿದ್ದು ಏನು ಅಂದ್ರೆ, ಜೇಕಾಮ್ನ ಒಂದು ಶೇರನ್ನ ಆರ್ ಲಕ್ಷ ಹತ್ತು ಸಾವಿರ ಯೆನ್ಗೆ ಮಾರೋದು. ಆದ್ರೆ ಆತುರದಲ್ಲೋ ಏನೋ ಅವರು ನಂಬರ್ಗಳನ್ನ ಉಲ್ಟ ಮಾಡ್ಬಿಟ್ರು. ಆರ್ ಲಕ್ಷ ಹತ್ತು ಸಾವಿರ ಶೇರ್ಗಳನ್ನ ಕೇವಲ ಒಂದು ಯೆನ್ಗೆ ಮಾರಾಟ ಮಾಡೋ ಆರ್ಡರ್ ಹಾಕ್ಬಿಟ್ರು. ಈ ಒಂದೇ ಒಂದು ತಪ್ಪು ಇಡೀ ಕಂಪನಿಯನ್ನೇ ಪಾತಾಳಕ್ಕೆ ತಳ್ಳಿತು.
ಈ ಆರ್ಡರ್ ಬಂದ ತಕ್ಷಣ ಮಾರ್ಕೆಟ್ನಲ್ಲಿ ಪೂರ್ತಿ ಗೊಂದಲ. ಎಲ್ರೂ ಪ್ಯಾನಿಕ್ ಆಗ್ತಿದ್ದಾರೆ. ಏನೋ ಫ್ರಾಡ್ ಆಗಿದೆ, ಇಲ್ಲ ಸಿಸ್ಟಮ್ ಹ್ಯಾಕ್ ಆಗಿದೆ ಅಂತ ಅನ್ಕೊಂಡು ಎಲ್ರೂ ಮಾರಾಟ ಮಾಡಕ್ಕೆ ಮುಗ್ವಿದ್ರು. ಆದ್ರೆ ತನ್ನ ಸ್ಕ್ರೀನ್ ನೋಡ್ತಿದ್ದ BNF ಮಾತ್ರ ಅವರೊಬ್ರೇ ಶಾಂತವಾಗಿದ್ರು. ಅವರ ಅನುಭವಿ ಕಣ್ಣುಗಳಿಗೆ ತಕ್ಷಣ ಗೊತ್ತಾಯ್ತು, ಇದು ಫ್ರಾಡ್ ಅಲ್ಲ, ಇದೊಂದು ಫ್ಯಾಟ್ ಫಿಂಗರ್ ಎರರ್, ಅಂದ್ರೆ ಮಾನವ ಸಹಜ ತಪ್ಪು ಅಂತ. ತಡ ಮಾಡದೆ ತಮ್ಮ ಅಕೌಂಟಲ್ಲಿದ್ದ ಅರ್ಧದಷ್ಟು ದುಡ್ಡನ್ನ ಪಣಕ್ಕಿಟ್ಟು ಕೇವಲ ಹತ್ತು ನಿಮಿಷಗಳಲ್ಲಿ ಮಾರ್ಕೆಟ್ನ ತಳದಲ್ಲಿದ್ದ ಏಳು ಸಾವಿರದ ನೂರು ಷೇರುಗಳನ್ನ ಖರೀದಿಸ್ಬಿಟ್ರು. ಆ ದಿನದ ಟ್ರೇಡ್ ಬಗ್ಗೆ ಕೇಳಿದಾಗ BNF ಅವರ ಮನಸ್ಥಿತಿ ಹೇಗಿತ್ತು ಅನ್ನೋದು ತುಂಬಾನೇ ಇಂಟ್ರೆಸ್ಟಿಂಗ್. ಅವರಿಗೆ ಅದು ದುಡ್ಡು ಮಾಡೋ ಅವಕಾಶಕ್ಕಿಂತ ಹೆಚ್ಚಾಗಿ ಒಂದು ಚೆಸ್ ಗೇಮ್ನಂತಿತ್ತು. ಆ ದಿನ ಅವರ ಎದುರಾಳಿ, ಅಂದ್ರೆ ಮಾರ್ಕೆಟ್, ಒಂದು ದೊಡ್ಡ ತಪ್ಪು ಮಾಡಿತ್ತು ಅಷ್ಟೇ. ಅವರು ಆ ತಪ್ಪಿನ ಸಂಪೂರ್ಣ ಲಾಭವನ್ನು ಪಡೆದ್ರು. ಆ ಒಂದೇ ಒಂದು ಟ್ರೇಡ್ನಿಂದ ಒಂದೇ ದಿನದಲ್ಲಿ ಅವರು ಸುಮಾರು ಇಪ್ಪತ್ತು ಮಿಲಿಯನ್ ಡಾಲರ್, ಅಂದ್ರೆ ನೂರಾರು ಕೋಟಿ ರೂಪಾಯಿ ಲಾಭ ಗಳಿಸಿದರು. ಸರಿ, ಜೇಕಾಮ್ ಟ್ರೇಡ್ನಿಂದ ಅವರು ಫೇಮಸ್ ಆದ್ರು. ಆದ್ರೆ ನಿಜವಾದ ಪರೀಕ್ಷೆ ಶುರುವಾಗಿದ್ದೇ ಈಗ. ಎರಡ್ ಸಾವಿರದ ಐದರ ನಂತರ ಇಡೀ ಜಗತ್ತಿನ ಮಾರ್ಕೆಟ್ ಬೇರ್ ಹಂತದಿಂದ ಹೊರಬಂದು ಒಂದು ದೊಡ್ಡ ಬುಲ್ ಹಂತಕ್ಕೆ ಕಾಲಿಟ್ಟಿತ್ತು. ಇದರರ್ಥ ಅವರ ಹಳೆ ಸ್ಟ್ರಾಟಜಿ, ಅಂದ್ರೆ ಭಯದಲ್ಲಿ ಖರೀದಿಸೋ ತಂತ್ರ, ಇನ್ನು ಮುಂದೆ ವರ್ಕ್ ಆಗಲ್ಲ. ಹೌದು, ಅವರ ಮೂವಿಂಗ್ ಆವರೇಜ್ ಡಿವಿಯೇಷನ್ ತಂತ್ರವು ಭಯದ ಮೇಲೆ ನಿಂತಿತ್ತು. ಆದ್ರೆ ಬುಲ್ ಮಾರ್ಕೆಟ್ನಲ್ಲಿ ಭಯವೇ ಇರ್ಲಿಲ್ಲ. ಎಲ್ಲ ಕಡೆ ಬರೀ ಆಶಾವಾದ, ಎಲ್ಲರೂ ಖರೀದಿಸುತ್ತಿದ್ದರು. ಈ ಹೊಸ ಪರಿಸ್ಥಿತಿಯಲ್ಲಿ ಸರ್ವೈವ್ ಆಗೋಕೆ BNF ತಮ್ಮ ಸಂಪೂರ್ಣ ಗೇಮ್ ಪ್ಲಾನ್ ಅನ್ನೇ ಚೇಂಜ್ ಮಾಡ್ಬೇಕಿತ್ತು. ಇದು ಅಷ್ಟು ಸುಲಭದ ಮಾತಲ್ಲ. ಆದ್ರೆ BNF ಸುಮ್ನೆ ಕೂರಲಿಲ್ಲ. ಅವರು ಮತ್ತೆ ಕಲಿತ್ರು, ಹೊಸ ಸ್ಟ್ರಾಟಜಿ ಮಾಡಿದ್ರು. ಕುಸಿತಕ್ಕಾಗಿ ಕಾಯೋ ಬದಲು ಮಾರುಕಟ್ಟೆಯ ಟ್ರೆಂಡ್ ಜೊತೆ ಹೋಗೋ ಸ್ಟ್ರಾಂಗ್ ಕಂಪ್ನಿಗಳಲ್ಲಿ ಹೂಡಿಕೆ ಮಾಡೋಕೆ ಶುರು ಮಾಡಿದ್ರು. ಈ ಅಡ್ಯಾಪ್ಟಬಿಲಿಟಿ, ಅಂದ್ರೆ ಹೊಂದಿಕೊಳ್ಳುವ ಸಾಮರ್ಥ್ಯದ ಫಲ, ಅವರ ಅಕೌಂಟ್ ಮುಂದಿನ ಎರಡು ವರ್ಷದಲ್ಲಿ ಒಂದು ಮಿಲಿಯನ್ ಡಾಲರ್ನಿಂದ ಬರೋಬ್ಬರಿ ಹತ್ತು ಮಿಲಿಯನ್ ಡಾಲರ್ಗಳಿಗೆ ಬೆಳೆಯಿತು. ಈಗ ಕಥೆ ಎರಡು ಸಾವಿರದ ಎಂಟಕ್ಕೆ ಬರುತ್ತೆ. ಜಾಗತಿಕ ಆರ್ಥಿಕ ಬಿಕ್ಕಟ್ಟು. ಇದು BNF ಕರಿಯರ್ನ ಅತಿ ದೊಡ್ಡ ಪರೀಕ್ಷೆ. ಇಲ್ಲಿ ಅವರು ಒಂದು ದೊಡ್ಡ ತಪ್ಪು ಮಾಡಿದ್ರು, ಆದ್ರೆ ಅದರಿಂದಲೇ ಒಂದು ಎಪಿಕ್ ಕಮ್ಬ್ಯಾಕ್ ಕೂಡ ಮಾಡಿದ್ರು. ಎರಡು ಸಾವಿರದ ಎಂಟರಲ್ಲಿ ಅಮೆರಿಕದ ದೈತ್ಯ ಬ್ಯಾಂಕ್ ಲೆಮನ್ ಬ್ರದರ್ಸ್ ದಿವಾಳಿಯ ಅಂಚಿನಲ್ಲಿತ್ತು. ಅದರ ಷೇರುಗಳು ಒಂದೇ ದಿನದಲ್ಲಿ ಎಪ್ಪತ್ಮೂರು ಪರ್ಸೆಂಟ್ ಕುಸಿದಿದ್ವು. ಇದೊಂದು ದೊಡ್ಡ ಬೌನ್ಸ್ ಬ್ಯಾಕ್ ಅವಕಾಶ ಅಂತ ಅನ್ಕೊಂಡು BNF ಅದರಲ್ಲಿ ಆರು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಹೂಡಿಕೆ ಮಾಡಿದ್ರು. ಆದ್ರೆ ಇಲ್ಲಿ ಅವರು ತಮ್ಮದೇ ಒಂದು ಗೋಲ್ಡನ್ ರೂಲನ್ನು ಬ್ರೇಕ್ ಮಾಡಿದ್ರು, ನಿನಗೆ ಗೊತ್ತಿಲ್ಲದ ಮಾರ್ಕೆಟ್ನಲ್ಲಿ ಕೈ ಹಾಕ್ಬೇಡ ಅಂತ. ಅಮೆರಿಕನ್ ಬ್ಯಾಂಕಿಂಗ್ ಸಿಸ್ಟಮ್ ಬಗ್ಗೆ ಅವರಿಗೆ ಅಷ್ಟು ಡೀಪಾಗ್ ಗೊತ್ತಿರ್ಲಿಲ್ಲ. ಪರಿಣಾಮ, ಕೆಲವೇ ದಿನಗಳಲ್ಲಿ ಲೆಮನ್ ಬ್ರದರ್ಸ್ ದಿವಾಳಿಯಾಯಿತು ಮತ್ತು ಅವರ ಆರು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಪೂರ್ತಿ ಝೀರೋ ಆಯಿತು.
ಆದ್ರೆ ಅವರು ಕುಸ್ದು ಹೋಗ್ಲಿಲ್ಲ. ಆ ಪಾಠದಿಂದ ಅವರು ಜಪಾನ್ ಮಾರ್ಕೆಟ್ ಮೇಲೆ ಫೋಕಸ್ ಮಾಡಿದ್ರು. ನಿಕ್ಕಿ ಇಂಡೆಕ್ಸ್ ಪಾತಾಳಕ್ಕೆ ಕುಸಿಯುತ್ತಿತ್ತು. ಆದ್ರೆ ಈ ಬಾರಿ ಇದು ಅವರದೇ ಹೋಮ್ ಗ್ರೌಂಡ್ ಆಗಿತ್ತು. ಅವರು ಮೀಡಿಯಾ ಪ್ಯಾನಿಕ್ ಅನ್ನು ಸಂಪೂರ್ಣವಾಗಿ ಇಗ್ನೋರ್ ಮಾಡಿದ್ರು. ತಮ್ಮ ಹಳೇ ತಂತ್ರವನ್ನು ಆ ಸಮಯಕ್ಕೆ ತಕ್ಕಂತೆ ಅಪ್ಡೇಟ್ ಮಾಡಿದ್ರು. ಅತ್ಯಂತ ಹೆಚ್ಚು ಕುಸ್ತಿದ್ದ ತೊಂಬತ್ತಕ್ಕೂ ಹೆಚ್ಚು ಜಪಾನೀಸ್ ಕಂಪನಿಗಳಲ್ಲಿ ತಮ್ಮ ಹೂಡಿಕೆಯನ್ನು ಹಂಚಿದ್ರು. ಪ್ರತಿದಿನ ನಷ್ಟವಾದ್ರೂ ತಮ್ಮ ಅನಾಲಿಸಿಸ್ ಅನ್ನು ನಂಬಿ ದೃಢವಾಗಿ ನಿಂತ್ರು. ಆ ಬಿಕ್ಕಟ್ಟು ಮುಗಿದಾಗ ಅವರು ತಮ್ಮೆಲ್ಲಾ ನಷ್ಟವನ್ನು ಮರುಗಳಿಸಿದ್ದಲ್ಲದೆ ತಮ್ಮ ಸಂಪತ್ತನ್ನು ಹಿಂದೆಂದಿಗಿಂತಲೂ ಹೆಚ್ಚು ಬೆಳೆಸಿದ್ದರು. ಸರಿ, ಅವರ ಈ ಇಡೀ ಕಥೆಯಿಂದ ನಾವು ಕಲಿಬೇಕಾಗಿರೋದೇನು? ಅವರ ಯಶಸ್ಸಿನ ಸೀಕ್ರೆಟ್ಸ್ ಏನು? ಅವರ ಟ್ರೇಡಿಂಗ್ನ ಹಿಂದಿರೋ ಆ ಮೂಲಭೂತ ತತ್ವಗಳನ್ನ ಒಮ್ಮೆ ನೋಡೋಣ ಬನ್ನಿ. ಅವರ ಯಶಸ್ಸಿನ ಐದು ಮುಖ್ಯ ಸ್ತಂಭಗಳು ಇವು. ಮೊದಲನೆಯದು ಪರಮಶಿಸ್ತು. ನಿಯಮ ಮುರಿದು ಕೈಸುಟ್ಕೊಂಡ ಮೇಲೆ ಮತ್ತೆ ಆ ತಪ್ಪು ಮಾಡ್ಲೇ ಇಲ್ಲ. ಎರಡನೆಯದು ನಿರಂತರ ಹೊಂದಾಣಿಕೆ. ಬೇರ್ ಮಾರ್ಕೆಟ್ನಿಂದ ಬುಲ್ ಮಾರ್ಕೆಟ್ಗೆ ಸರಾಗವಾಗಿ ಬದಲಾದ ಅವರ ಸಾಮರ್ಥ್ಯ. ಮೂರನೆಯದು ಆಳವಾದ ಅಧ್ಯಯನ. ಎರಡು ವರ್ಷಗಳ ಕಾಲ ಸಿದ್ಧತೆ ಮಾಡಿದ್ದು ಇದಕ್ಕೆ ದೊಡ್ಡ ಸಾಕ್ಷಿ. ನಾಲ್ಕನೆಯದು ಭಾವನಾತ್ಮಕ ಅಲಿಪ್ತತೆ, ಅಂದ್ರೆ ಇಮೋಷನಲ್ ಡಿಟ್ಯಾಚ್ಮೆಂಟ್. ಮತ್ತು ಐದನೆಯದು ಕಾಂಟ್ರೇರಿಯನ್ ಮೈಂಡ್ಸೆಟ್. ಎಲ್ಲರೂ ಮಾರುವಾಗ ಕೊಳ್ಳುವುದು, ಎಲ್ಲರೂ ಕೊಳ್ಳುವಾಗ ಎಚ್ಚರವಾಗಿರುವುದು. ಕೊನೆಯದಾಗಿ, BNF ಅವರ ಈ ಮಾತು ಅವರ ಮನಸ್ಥಿತಿಯ ಬಗ್ಗೆ ಎಲ್ಲವನ್ನೂ ಹೇಳುತ್ತೆ. ಅವರು ಹೇಳ್ತಾರೆ, ನನ್ನ ಅಕೌಂಟ್ನಲ್ಲಿರೋ ಮಿಲಿಯನ್ ಗಟ್ಲೆ ಡಾಲರ್ಗಳನ್ನ ಕ್ಯಾಶ್ ರೂಪದಲ್ಲಿ ಕಣ್ಣಾರೆ ನೋಡಿದ್ರೆ ನನ್ಗೆ ಭಯ ಆಗುತ್ತೆ. ಅದು ನನ್ನ ಡಿಸಿಷನ್ಸ್ಗಳ ಮೇಲೆ ಪ್ರಭಾವ ಬೀರಿ ನನ್ನನ್ನೊಬ್ಬ ಕೆಟ್ಟ ಟ್ರೇಡರ್ ಮಾಡುತ್ತೆ ಅಂತ. ಅಂದ್ರೆ ಯೋಚನೆ ಮಾಡಿ, ಅವರಿಗೆ ಹಣ ಅನ್ನೋದು ಬರೀ ಒಂದು ನಂಬರ್ ಅಷ್ಟೇ, ಆಟದ ಸ್ಕೋರ್ ಇದ್ದಾಗೆ. ಈ ಎಮೋಷನಲ್ ಡಿಸ್ಟೆನ್ಸ್ ಇದೆಯಲ್ಲ, ಅದೇ ಅವರನ್ನ ಯಶಸ್ವಿಯಾಗಿಸಿದ್ದು. ಬಿಎನ್ಎಫ್.